ಕನ್ನಡ ಸುತ್ತೋಲೆ 2009ರಲ್ಲಿ ಉಲ್ಲೇಖ 1ರ ಸರ್ಕಾರದ ಅಧಿಸೂಚನೆಯಂತೆ ಕರ್ನಾಟಕ ಪೌರ ನಿಗಮಗಳ ಅಧಿನಿಯಮ 76ರ ಕಲಂ 108ಕ್ಕೆ ತರಲಾಗಿರುವ ತಿದ್ದುಪಡಿ ನಿಯಮದನ್ವಯ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಮತ್ತು ಸಾರ್ವಜನಿಕ ಸ್ವತ್ತುಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಆಸ್ತಿಗಳ ಮೇಲೆ ತೆರಿಗೆ ವಿಧಿಸಿ ವಸೂಲಿ ಮಾಡುವ ಅಧಿಕಾರವನ್ನು ಕಲಂ 108/3ರಂತೆ ಬೃಹತ್ Bengaluru ಮಹಾನಗರ ಪಾಲಿಕೆಗೆ ನೀಡಲಾಗಿದೆ. ಈ ರೀತಿ ತೆರಿಗೆ ನಿರ್ಧಾರಣೆ ಮಾಡುವ ಆಸ್ತಿಯನ್ನು ಎರಡು ವಿಭಾಗ ವಿಂಗಡಿಸಿ ಅವುಗಳನ್ನು ಪ್ರತ್ಯೇಕ ವೈಗಳಲ್ಲಿ ದಾಖಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಪ್ರತ್ಯೇಕ ವೈ ಅಂದರೆ ಎ ವೈ, ಬಿ ವೈ ಅಂತ ಹೇಳಿ ಮಾಡ್ಕೊಂಡವ್ರೆ. ಇದು ಬಿ ವೈಯಲ್ಲಿ ದಾಖಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಇದೆಲ್ಲ ಒಂದು ಸುತ್ತೋಲೆ ಹೊರಡಿಸೋರೆ 2009ರಲ್ಲಿ. ಈಗ ಹಲವಾರು ರೀತಿಯಲ್ಲಿ ನಿರಂತರವಾಗಿ ಈ ಎ ಖಾತಾ ಬಿ ಖಾತಾ ಇದನ್ನು ಗೈಡ್ಲೈನ್ಸ್ಗಳನ್ನು ಕಾಲ ಕಾಲಕ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಈಗ ಇವರು ದೀಪಾವಳಿ ಗಿಫ್ಟ್ ಕೊಡ್ತಾರಲ್ಲ, ದೀಪಾವಳಿ ಗಿಫ್ಟಲ್ಲಿ ಇವರೇನು 500 ರೂಪಾಯಿ ಅದೇನೋ ನಾಳೆ 1ನೇ ತಾರೀಕಿಂದಲಂತೆ, ನವೆಂಬರ್ 1ರಿಂದ 500 ರೂಪಾಯಿ ಅರ್ಜಿ ಹಾಕೋಕ್ಕೆ. ಇಲ್ಲ ಇಲ್ಲ, ಇದೇನು ಬೇಡ ಬಿಡು, ಇದಕ್ಕೆ ತೊಂದರೆ ಇಲ್ಲ. 500 ರೂಪಾಯಿ ಫಸ್ಟು ಅರ್ಜಿ ಹಾಕಿ, ಇಲ್ಲಿದೆ
ಗೈಡೆನ್ಸ್ 5%
500 ರೂಪಾಯಿ ಕೊಟ್ಟು, ಇಲ್ಲ ಅಲ್ಲೆಲ್ಲ ಇದೆ ಪೇಪರ್ ಇದೆ, ಇರಲಿ ಬಿಡು, ಪರವಾಗಿಲ್ಲ. ಅರ್ಜಿ ಹಾಕೋದಕ್ಕೆ ಆಮೇಲೆ ನಿಮ್ಮ ಆನ್ಲೈನಲ್ಲಿ ಫೀಡ್ ಮಾಡಿ ನಿಮ್ಮ ಫೋನ್ ನಂಬರು ಏನೋ ಎಲ್ಲ ಡೀಟೇಲ್ ಇದೆ, ಎಲ್ಲ ಡೀಟೇಲ್ ಹೇಳಕ್ಕೆ ಹೋಗಲ್ಲ, ಇರಲಿ, ಅದೆಲ್ಲ ನೀವು ಪತ್ರಿಕೆಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಕೊಟ್ಕೊಂಡವ್ರೆ. ಇಲ್ಲಿ ಪ್ರಶ್ನೆ 500 ರೂಪಾಯಿ ಅರ್ಜಿ ಹಾಕೋದಕ್ಕೆ, ಆಮೇಲಿಂದ ನೀವೇನು ಡೀಟೇಲ್ ಕೊಡ್ತೀರಿ, ನಿಮ್ಮ ಮನೆ ತಗ ಬರ್ತಾರೆ ಆಮೇಲೆ ಅಧಿಕಾರಿಗಳು ವಸೂಲಿಗೆ ಬರ್ತಾರೋ, ಇದು ಟೇಬಲ್ ಕೆಳಗಿಂದ ಹಣ ತಗೊಳಕ್ಕೆ ಟೇಬಲ್ ಮೇಲಿಂದ ತಗೊಳಕ್ಕೆ ಬರ್ತಾರೋ ಗೊತ್ತಿಲ್ಲ. ಈಗ 40-30ರದು ಸೈಟ್ನ ಇವತ್ತು ನೀವೇನಾದರೂ ಈ ಬಿ ಖಾತೆಯಿಂದ ಎ ಖಾತಾ ಅಂತೇಳಿ ಏನೋ ಸಾಲ ಸಿಗೋದಿಲ್ಲ ಬ್ಯಾಂಕಲ್ಲಿ, ಬಿ ಖಾತಾ ಇದ್ದರೆ ಏನೋ ಕತೆ ಹೇಳ್ತಾವ್ರಲ್ಲ, ಅದೆಲ್ಲ ಒಂದು ಭಾಗ ಇರಲಿ. ಆಲ್ಮೋಸ್ಟ್ ಆಲ್ ಎಲ್ಲ ಈಗಾಗಲೇ 70 to 80% current ತಗೊಂಡವ್ರೆ, ಕನೆಕ್ಷನ್ನು, ವಾಟರ್ ಕನೆಕ್ಷನ್ನು ತಗೊಂಡವ್ರೆ, 2007ರಿಂದ ತೆರಿಗೆನೂ ಕಟ್ಕೊಂಬಂದವ್ರೆ. ಈಗ ತೆರಿಗೆ ಕಟ್ತೇ ಇದ್ದವ್ರದ್ದು ಕರೆಂಟ್ ಕನೆಕ್ಷನ್ ತಗೊಂಡಿದ್ರೆ, ಕರೆಂಟ್ ಕನೆಕ್ಷನ್ ಯಾವತ್ತು ತಗೊಂಡವ್ರೆ ಅವತ್ತಿಂದ ಲೆಕ್ಕ ಹಾಕ್ತಾರಂತೆ ತೆರಿಗೆನ ಹಾಕೋದಕ್ಕೆ, ಆಸ್ತಿ ತೆರಿಗೆ. ಅದೆಲ್ಲ ಒಂದು ಭಾಗ. ಇಲ್ಲಿ ಪ್ರಶ್ನೆ, ಗೈಡೆನ್ಸ್ ವ್ಯಾಲ್ಯೂ ಏನು ಜಾಸ್ತಿ ಮಾಡಿದ್ರು, ಏನಾದರೂ 40-30 ಸೈಟಿಗೆ ಕೆಲವು ಭಾಗದಲ್ಲಿ 5,000 ರೂಪಾಯಿ ಇದೆ, ಕೆಲವು ಭಾಗದಲ್ಲಿ 8,000, 10,000, 25,000 ರೂಪಾಯಿವರೆಗೂ ಇದೆ. ಗೈಡೆನ್ಸ್ ವ್ಯಾಲ್ಯೂ ಸ್ಕ್ವೇರ್ ಫೀಟಿಗೆ SR rate ಇರೋದು. ಈಗ ನೀವು 40-30ರದು ಏನಾದರೂ ಸೈಟಿಗ 5,000 6,000 ರೂಪಾಯಿ ಇದ್ದರೆ ನಿಮ್ಮ ಗೈಡೆನ್ಸ್ ವ್ಯಾಲ್ಯೂ, ಅವನು.